ಕುಡಿದ ಈಕಿ ಬಸರಾದಳು.
ಹೌದು ಹೌದ್ರಿ ಮಾಸ್ತರ.
ಕವಿಗಳೇನ್ ಹೇಳ್ಯಾರ?
ಯಾಕಂದ್ರ ಕೂಟ ಕೂಡಿದ್ರ ನಾ ಬಸರಾಗೋದು ಕಠಿಣ ಐತಿ.
ಹಾ
ಕೂಟ ಕೂಡಲಾರ್ದ ನಿಮ್ಮ ಹೆಣ್ಮಗಳ ಬಸರಾಗ್ಯಾಳ ಅಂತ ಹೇಳ್ಯಾಳ. ನಾವು ನೋಡೋಣ, ಕೂಟ ಕೂಡಲಾರ್ದ ಯಾವಕ್ಕೆ ಬಸರಾಗ್ಯಾಳು, ಯಾವಕ್ಕೆ ಹಡದಾಳ ಹೇಳ್ತಾಳ, ಶಾನೆ ಅದಾಳ.
ಹಾ ಹಾ ಶಾಣ್ಯಾರತಮ್ಮ.
ಆ ಕೂಟ ಕೂಡದೆ ಈಕೆ ಬಸರಾಗಿ ಬಸರಾಗಕ್ಕೆ ಬಸರಾದಳು. ಕಸರ ಸೇರಿ ಗುರುಬಸವಾಗ, ಕಸರ ಸೇರಿ ಗುರುಬಸವಾಗ, ಕಸರ ಸೇರಿ ಗುರುಬಸವಾಗ.
ಗುರುಬಸವಾಗ ಕಸರಾದೇರಿ ಗುರುಬಸವಾಗ
ಏ ಬಸರಾಗಕ್ಕೆ ಬಸರಾದ್ರು ಕಸರ ಸೇರಿ ಗುರುಬಸವಾಗ.
ಗುರುಬಸವಾಗ ಹುಟ್ಟಿದ ಹುಣ್ಣಿನಾಗ ದೋತ ಬಿದ್ದತಿ.
ಹುಟ್ಟಿದೆ ನಿನ್ನ ಉಣ್ಣಿನಾಗ ದೋತ ಬೆದತೆ. ಶಾಣೆ ಡಾಕ್ಟರ್ ಅಂದನ ಮಾಯುವುದ ಮುಂದಾತೆ.
ಇದ್ದ ದೇವರು ಎದ್ದನ ಮರ್ತ ದೇವರ ಸುರಾದು.
ಮತ್ತೇನಂತ ಕೇಳ್ತಾಳ ಮಾಸ್ತರ?
ಮತ್ತೇನು ಕೇಳ್ತಾಳತ್ತಮ್ಮ?
ಏ ಭಾಳ ಚಂದ ಕೇಳ್ಯಾಳ. ಯಾಕಂದ್ರ ನೋಡು,
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕ.
ಅದಕ್ಕೆತ್ರ ಮೊದಲು ಒಂದು ವಿಷಯ ಕೇಳ್ಯಾಳ. ಏನು ಚಂದ ಕೇಳ್ಯಾಳ ಅಂದ್ರ,
ಏನ್ ಕೇಳಪ್ಪ?
ಪರಮಾತ್ಮನ ಲಿಂಗ ಕಳಿಚಿ ಬೀತತ್.
ಹೌದ್ ಹೌದ್ರಿ.
ಹೌದು.
ಪರಮಾತ್ಮನ ಲಿಂಗ ಕಳಿಚಿ ಬೀತತ್ತ.
ಹಾ,
ಅವ ಎದಕ್ ಓಡಾತಿದತ್ತ ಮಾಸ್ತರ?
ಬತ್ತಲೇ ಓಡ್ತಿದಂತ ಹೇಳ್ತಾಳಪ್ಪ.
ಪರಮಾತ್ಮಗ ಕಾಮ ವಿಕಾರ ಆಗಿ
ಈಕಿ ಬೆನ್ನ ಹತ್ತಿ ಓಡ್ತಿದತ್.
ಪಾರ್ವತಿ ಬೆನ್ನ ಹತ್ತಳತ್ತ, ಬೆನ್ನ ಹತ್ತದತ್ತ. ಈಕ ಪಾರ್ವತಿ ಓಡಾಕತ್ತಳತ್ತ.
ಹಾ,
ಆಕೆನ ಪಾರ್ವತಿಯನ್ನ ಪರಮಾತ್ಮನ ಹೆಂಡ್ತಿದಾಳು.
ಏನು ಬ್ಯಾರೆದಕ್ಕಿದಾಳು?
ಏ ನಾವು ಒತ್ತಾಯ ಮಾಡಿ ಕರಿಯಾತಿದ್ದು ಅದು ಏನಾಗತ್ತ ಗದ್ಲ ಬೇಕಲ್ಲ ಮತ್ತ.
ಹಾ, ಹೌದು
ಯಾಕಂದ್ರ ಈಗ ಗಂಡ ಹೆಂಡತಿ ಅದಾರ ಮೇಲ್ತ ಕೂಟ ಕೂಡಬೇಕಾಕತಿ ಈಕಿಗೆ ಹೇಳ್ಬೇಕಾದ್ರ.
ಹೌದ,
ಮತ್ತ ಗಂಡ ಬೆನ್ನ ಹತ್ತಂತ್ಲೆ ಹೆಂಡತಿ ಹೆಂಗೆ ಓಡಿ ಹೋಗ್ಕಾಳು ಈಕೆ ಹೇಳ್ತಾಳು.
ಬದ್ಲೆ ಬೆನ್ನು ಹಚ್ಚಿದಂತ ಹೇಳ್ತಾಳ. ಮತ್ತ
ಹ್ಞೂ ಬತ್ಲೆ ಬೆನ್ನ ಹತ್ತಳತ್ತ, ಈ ಕಂಜಿ ಓಡಾಕತ್ತಳತ್ತ.
ಒಬ್ಬ ಸಾಧು ಬಂದತ್ ಮುಂದ
ಸಾಧು ಬಂದತ್ತ, ಸಾಧುನ ಬೆನ್ನಿಗೆ ಅಡಿಗಿಳತಿಕ್ಕಿ
ಮರ್ಯಾದಳತ್ತಿಕ್ಕಿ.
ಮುರಿ ಆದಳತ್ತ. ಅವಾಗ ಅವ್ನು ನೀರು ಗೊಜದತ್ತ, ಅವ್ನ ಲಿಂಗ ಕಳಿಸಿ ಬತ್ತತ್ತ.
ಹಾ,
ಆ ಲಿಂಗ ಕಳಿಸಿ ಬೀಳಂತ್ಲೆ ಈಗ ಸದ್ದ ಭೂಮಿ ತಲೆ ಮೇಲೆ ಲಿಂಗ ಪೂಜೆ ಮಾಡ್ತಾರೋ ತೀ ಕೇಳ್ತಾಳ.
ಅವ್ ನೀರು ಕೊಚ್ಚಿದವ ಯಾರ?
ಲಿಂಗ ಗೊಜದ ಬೇಕಲ್ಲ ಮತ್ತೆ ಈಕಿನ ಕೇಳ್ಬೇಕಾದ್ರೆ.
ಅವ್ ಸಾಧು ಕೊಚ್ಚಿದವ.
ಈಕೆ ಪುರಾಣ ಯಾವ್ದೈತಿ ಇದು ಬ್ಯಾರೆ ತಂದಾಳಿ ಇವತ್ತು ಯಾಕೋ ಇದನ್ನು.
ಹೌದ್ ಹೌದ್ರಿ.
ನೀರು ಕೊಚ್ಚಿದವ ಸಾಧು.
ಯಾಕಂದ್ರ ನೋಡು,
ಅವು ಗಂಡ ಗಬ್ರಲ್ಲ ನೀರು ಕೊಚ್ಚಿದವ.
ಪಾರ್ವತಿ ಬೆನ್ನ ಹತ್ತದು ಅವಾಗ ಹಿಂಗ ಆಗೈತೆ ಅಂತ ಹೇಳ್ತಿ, ಸುಳ್ಳು ಹೇಳ್ತೀನಿ ಇದನ್ನು.
ಹಾ, ಹೌದು.
ಯಾಕಂದ್ರ ನಾವು ಭೂಮಿ ತಲೆ ಮೇಲೆ ಸದಾ ಲಿಂಗ ಪೂಜೆ ಮಾಡ್ಬೇಕಾದ್ರ ಅದರ ದಗದನ ಬೇರೆ ಐತೆ ಮಾಸ್ತರ್.
ಏನ್ ಮಾಡ್ತಾರು? ಹಾ
ಏನಾಗೈತ್ರಿ?
ಯಾಕಂದ್ರ ಬಡ್ಡ್ಯಾಗ ಜಲಾರಿ ಮ್ಯಾಲ ನಮ್ಮ ಪರಮಾತ್ಮನ ಲಿಂಗ ಇರ್ಬೇಕಾದ್ರ ಅದರ ದಗದನ ಬೇರೆ ಐತಿ, ಈಕ ಬೇರೆ ಹೊಲಸಾಕೈತಾಳ ಅದನ್ನ.
ಹೌದು, ಹಾ
ಯಾಕಂದ್ರ ಹಂಗೇನಾಗಿಲ್ಲ ಅಲ್ಲಿ. ಏನಾಗಿತ್ತಂದ್ರ ಸತ್ತು ಪುರುಷರು ಏನ್ ಮಾಡ್ತೀರ?
ಏನ್ ಮಾಡ್ತಿರ್ತಮ್ಮ?
ಸತ್ತು ಪುರುಷಗಳು ಏನ್ ಮಾಡ್ತೀರಂದ್ರ ಯಜ್ಞ ಆಜ್ಞಾದಿಗಳು ಮಾಡ್ತಿರ ಅವಾಗ ಮಾಸ್ತರ್.
ಹೌದು,
ಯಜ್ಞಾದಿಗಳು ಮಾಡೋ ಟೈಮ್ದಾಗ ಏನ್ ಮಾಡ್ತಾನು ಪರಮಾತ್ಮ?
ಏನ್ ಮಾಡ್ರು?
ಏನ್ ಮಾಡ್ತಾನಂದ್ರ ವಿಚಾರ ಮಾಡ್ತಾನ.
ಏನಂತ?
ಇವರಲ್ಲಿ ಭಕ್ತಿಯರ ಎಂಥದೈತಪ್ಪ, ಎಂಥ ಯಜ್ಞ ಮಾಡತ್ತಾರ ಇವತ್ತು ತಿಳ್ಕೊಂಡ ಜಂಗಮನ ವೇಷಧಾರಿ ಮಾಡ್ಕೊಂಡು ಪರಮಾತ್ಮ ಅವ್ರ ಗುಂಪಿನಾಗ ಹೋಗಿಬಿಟ್ಟು ಮಾಸ್ತರ್.
ಏನ್ ಮಾಡ್ರು? ಹೌದು,
ಅವ್ರೇನು ಸತ್ತು ಪುರುಷರು ಏನಿದ್ರು ನೋಡು, ಆ ಸತ್ತು ಪುರುಷರ ಗುಂಪಿನಾಗ ಹೋಗಿ ಪರಮಾತ್ಮ ನಿಂತಾಗ ಅವಾಗ ಏನು ಮಾಡ್ತಾರೋ ಅವ್ರು ಹೆಂಡ್ರಿ ಎಲ್ಲ ಸತ್ತು ಪುರುಷರು ಏನು ಹೆಂಡ್ರಿ ಇದ್ರು ನೋಡು, ಅವರೆಲ್ಲ ಪರಮಾತ್ಮನ ಮೇಲೆ ಆಸೆ ಮಾಡಾಕತ್ರ.
ಹಾ ನಿಂತಾಗ ಏನಾತು? ಹೌದು ಹೌದು,
ಹೆಂಗ ಆಸೆ ಮಾಡ್ತಾರ?
ಹೆಂಗ?
ಇವ ಹೆಂಗಿದ್ದ ಪರಮಾತ್ಮ ಕಟ್ಟ ಮಸ್ತಾದ ಮೈಯತ್ತು ಅವನ ಮೇಲೆ ಮೋಹ ಮಾಡ್ರಿ ಇವ್ರು ಎಲ್ಲಾರು.
ಹೌದು ಹೌದು,
ಒಂದು ತ್ವಾಡೆ ತ್ವಾಡೆ ಮಂದಿ ಓಡೋಡಿ ಹೋದ್ರು.
ಹಾ
ಒಂದೊಂದು ತ್ವಾಡೆ ಮಂದಿ ಏನು ಮಾಡ್ತಾರೋ ಅವನ ಮೇಲೆ ಮೋಹ ಮಾಡ್ತಾರ ಪರಮಾತ್ಮನ ಮೇಲೆ.
ಹೌದು
ಯಾಕಂದ್ರ ವೇಷಧಾರಿ ಮಾಡ್ಕೊಂಡು ಬಂದಿದ್ದ ಅವ ಜಂಗಮನ ದಾರಿ ಮಾಡ್ಕೊಂಡು.
ಹೌದು,
ಅವಾಗ ಅವ್ರ ಸತ್ ಪುರುಷರು ಏನು ಮಾಡ್ತಾರ ಜಂಗಮರೆಲ್ಲ ಇವನ ಮೇಲೆ ಕಣ್ಣಿಟ್ರ ಅವ್ರು.
ಏನ್ ಮಾಡ್ರು? ಹಾ
ಯಾಕಂದ್ರೆ ನಮ್ಮ ಹೆಂತುಗಳೆಲ್ಲ ಇವನ ಮೇಲೆ ಕಣ್ಣಿಟ್ಟಾರ ಅಂದ ಬಳಕ
ಹೌದು,
ಅವ್ರ ಸತ್ ಪುರುಷರೆಲ್ಲ ಕೂಡಿ ಏನು ಮಾಡ್ತಾರೋ, ಅವ್ರ ಜಂಗಮರೆಲ್ಲ ಕೂಡಿ ಏನು ಮಾಡ್ತಾರ ಅಂದ್ರ ಪರಮಾತ್ಮಗ ಇವನ ಲಂಗ ಕಳಿಸಿ ಹೋಗ್ಲಿ ಅಂತೇಳಿ ಶ್ರಾಪ ಕೊಡ್ತಾರ.
ಏನ್ ಮಾಡ್ರು? ಹಾ ಹೌದು,
ಲಿಂಗ ಕಳಿಸಿ ಹೋಗ್ಲಿ ಅಂತೇಳಿ ಶ್ರಾಪ ಕೊಟ್ರು.
ಹಾ
ಅವಾಗ ಏನ್ ಮಾಡ್ತಾರ?
ಏನ್ ಮಾಡ್ರು?
ಪರಮಾತ್ಮನ ಲಿಂಗ ಕಳಿಸಿ ತೆಳಗ ಬಿದ್ದ ತಕ್ಷಣ ಏನಾತು?
ಏನಾತ ಅಲ್ಲಿ?
ಎಲ್ಲ ಕಡೆ ಬೆಂಕಿ ಉದಿಯಾಗ ಕತ್ತಿ ಮಾಸ್ತರ್.
ಹೌದು,
ಯಾಕಂದ್ರ ಭೂಮಿ ತೆಳಗ ಆಕಾಶ ಎಲ್ಲದಕ್ಕೂ
ಹಾ
ಬೆಂಕಿ ಉದಿಯಾಗ ಕತ್ತು. ಅವಾಗ ಏನ್ ಮಾಡ್ತಾರ?
ಏನ್ ಮಾಡ್ರು?
ಬ್ರಹ್ಮ ವಿಷ್ಣು ಎಲ್ಲಾರು ಕೂಡಿ ಏನ್ ಮಾಡ್ತಾರಂದ್ರ ಇದನ್ನು ಉಷ್ಣಾಂಶ ಕಡಿಮೆ ಮಾಡ್ಬೇಕಾದ್ರ ಪಾರ್ವತಿದಿಂದ ಅಟ್ಟ ಸಾಧ್ಯತೆ ಅಂತ ತಿಳ್ಕೊಂಡ ಪಾರ್ವತಿನ ಕಳಿಸ್ತಾರ ಅಲ್ಲಿ ಪರಮಾತ್ಮನ ಮುಂದೆ.
ಏನ್ ಮಾಡ್ರು? ಹೌದು, ಯಾಕೆ ಕಳಿಸ್ರ?
ಯಾಕೆ ಕಳಿಸ್ತಾರು? ಯಾಕಂದ್ರ ಅಲ್ಲಿ ಲಿಂಗ ತೆಗೆದು ಹಚ್ಚಬೇಕಾಗಿರ್ತೈತೆ ಅಲ್ಲಿ.
ಹೌದು,
ಅದನ್ನ ಹಿಡಿಬೇಕಾದ್ರೆ ಪಾರ್ವತಿನ ಕಳಿಸ್ಬೇಕಲ್ಲ. ಮತ್ತೆ ಬ್ಯಾರೆದವ್ರು ನಾನು ಕಳ್ಸಾಕ ನಡಿತೈತೇನ?
ಹಾ ಬ್ಯಾರೆಯವ್ರು ನಡೆಯಂಗಿಲ್ಲ.
ಹಂಗ ನಡ್ಯಂಗಿಲ್ಲ. ಪಾರ್ವತಿನ ಕಳಿಸಿದಾಗ ಏನ್ ಮಾಡ್ತಾಳಕಿ?
ಏನ್ ಮಾಡು?
ಯಾವಾಗ ಕೈಲೇ ಹಿಡಿದ್ರು ನೋಡು, ಅವಾಗ ಏನಾತಂದ್ರ ಅಂದಿನ ಹಿಡ್ಕೊಂಡು ಇಂದಿನ ತನ ಏನ್ ಮಾಡಾಕೈತಾರ ಮಾಸ್ತರ?
ಏನಾತು? ಏನ್ ಮಾಡತ್ತಾರ?
ಯಾಕಂದ್ರ ತೆಳಗಿಂದ ಏನಂದಾರು?
ಹಂಗ
ಅಂಗ ಅಂದಾರು. ಮ್ಯಾಲಿಂದ ಏನಂದಾರು? ಲಿಂಗ ಅಂದಾರು.
ಹೌದು
ಅಂಗವೇ ಸತಿ ಲಿಂಗವೇ ಪತಿ ಅಂದಾರ.
ಹೌದು,
ಅವಾಗ ಅಂಗ ಸತಿ ಲಿಂಗ ಪತಿ ಹೇಳಿ ಅವಾಗ ಈಗ ಏನ್ ಮಾಡ್ತಾರೋ?
ಏನ್ ಮಾಡ್ತಾರ?
ಕಲಿಯುಗದಾಗ ಈಗ ಸದಾ ಲಿಂಗ ಪೂಜೆ ಮಾಡ್ಬೇಕಾದ್ರೆ ಅಂದಿನ ಹಿಡ್ಕೊಂಡು ಬಂದೈತಿ.
ಹೌದು,
ಈಕೆ ಪಾರ್ವತಿ ಓಡಾಕತ್ತಳತ್ತ, ಪಾರ್ವತಿ ಆಕೆಗೆ ಶ್ರಾಪ ಕೊಟ್ಟಳು ಅಂತ ಹೇಳ್ತಾಳೆ ಈಕೆ.
ಹಂಗೇನಾಗಿಲ್ಲ.
ಹಂಗೇನಾಗಂಗಿಲ್ಲ. ಅಲ್ಲಿ ಸತ್ಯ ಪುರುಷರು ಶಾಪ ಕೊಟ್ಟರು.
ಹಾ
ಅವಾಗ ಅಲ್ಲಿ ಲಿಂಗ ಕಳಿಸಿ ಬುದತ್ ಕರೆ ಅದು ಹೋಗಿ ಮತ್ತೆ ಹತ್ತೈತಿ.
ಹೌದು,
ಅದರ ಸಂಬಂಧ ಈಗ ಏನು ಮಾಡ್ಯಾರು?
ಏನ್ ಮಾಡ್ಯಾರ?
ಈಗ ಸದ್ಯ ನಾವು ಭೂಮಿ ತಲೆ ಮೇಲೆ ಲಿಂಗ ಪೂಜೆ ಮಾಡ್ಬೇಕಾಗೈತಿ.
ಹಾ.
ಆ ಲಿಂಗಪ್ಪನ ಮಾರಿ ಆ ಕಡೆ ಇತ್ತು ತೋರ್ಸನ್ಲ ಈಕಿ ಹೇಳ್ತಾಳ ನೋಡ್ನು.
ಗೊತ್ತಾಗಂಗಿಲ್ಲ.
ಲಿಂಗಪ್ಪಗೆ ಮಾರಿ ಐತೇನ?
ಯಾಕಡೆ ಮಾರಿದ ಅನ್ನೋದು ಗೊತ್ತಿಲ್ಲ.
ನೀ ಯಾಕಡೆ ಸುತ್ತ ಐತಿ ಆ ಕಡೆ ಮಾರ್ಯ ಕಾಣ್ತೈತಿ ಅವಾಗ.
ಹೌದು.
ಯಾಕಂದ್ರ ಅಟ್ಟೇನು ಶಾನೆ ಅಲ್ಲ ಮಾಸ್ತರ್, ಪಕ್ಕ ಹುಚ್ಚಿಡ್ದಂಗ ಆಗೈತಿ.
ಹೌದ. ಹಾ.
ಮತ್ತೇನಂತ ಕೇಳ್ತಾಳ?
ಏನ್ ಕೇಳ್ತಾಳ ತಮ್ಮ?
ಭಾಳ ಚಂದ ಕೇಳ್ಯಾಳ ಮಾಸ್ತರ್.
ಹಾ.
ಏನು ಕೇಳ್ತಾಳ ಅಂದ್ರ, ಭೂಮಿ ತಲೆ ಮೇಲೆ ನೀವು ನಿಂತು ಆಡ್ತೀರಿ, ಈ ಭೂಮಿಗೆ ನೀ ನಮಸ್ಕಾರ ಮಾಡಿದಿ,
ಹೌದು. ಇಲ್ಲೇ ನನಗೆ ತಿಳಿತಾಳ ಆಕಿ.
ನನಗೆ ಇಲ್ಲೇ ತಿಳಿತು, ನೀ ಇಲ್ಲೇ ಸಣ್ಣವ ಅದೇ ಅಂತ ಹೇಳ್ತಾಳ ಈಕೆ.
ಹೌದ.
ಯಾಕಂದ್ರ ಭೂಮಿ ನಂದೈತೆ ಅಂತ ಹೇಳ್ತಾಳ,
ಭೂಮಿ ಸಜ್ಜು ಮಾಡಿದವ ಯಾರ?
ಭೂಮಿ ನಂದೈತೆ ಅಂತ ಹೇಳ್ತಾಳು. ಈಗ ಅದನ್ನ ಕೇಳು, ಹಿಂದಾಗಡೆ ಹೇಳೋಣ. ಈಗ ಕೇಳಲಿಕ್ಕ ಭೂಮಿ ನಂದೈತೆ ಅಂತ ಹೇಳ್ತಾಳ.
ಹಾ. ಹೌದು.
ಆದ್ರೆ ಈಗ ಸದ್ಯ ಈ ಹಂದ್ರಾದಾಗ ನಂದು 1 ಎಕರೆ ಹೊಲ ಐತೆ ಅಂದ್ರೆ ಏನು ಕೇಳ್ತಾರು?
ಏನ್ ಕೇಳ್ತಾರ ತಮ್ಮ?
ಉತ್ತಾರ ಕೇಳ್ತಾರ ಮಾಸ್ತರ್, ಉತ್ತಾರ.
ಹೌದು.
ಎಲ್ಲೈತೆ ಮಗನ ನಿನ್ನ ಉತ್ತಾರ, ಅವಾಗ ನಿನ್ನ ಹೊಲ ತೋರ್ಸತ್ ಹೇಳ್ತಾರ ಅವ್ರು.
ಹಾ.
ಉತ್ತಾರ ಕೇಳ ಮತ್ತೆ ಹಿಂದಾಗಡೆ ಏನು ಕೇಳ್ತಾರ?
ಏನ್ ಕೇಳ್ತಾರು?
ನಾಲ್ಕು ದಿಕ್ಕಿಗೆ ಚಕಬಂದಿ ಕೇಳ್ತಾರ.
ದಕ್ಷಿಣ ಉತ್ತರ,
ದಕ್ಷಿಣಕ್ಕೆ ಉತ್ತರಕ್ಕೆ ಯಾವ್ದಾನ, ದಕ್ಷಿಣಕ್ಕೆ ಯಾವ್ದಾನು, ಪೂರ್ವಕ್ಕೆ ಯಾವ್ದಾನ, ಪಶ್ಚಿಮಕ್ಕೆ ಯಾವ್ದಾನ.
ಪೂರ್ವಕ್ಯಾರ ಪಂಚಮಿಕಾರ. ಹೌದು.
ಮತ್ತ ಆ ಉತ್ತಾರ ಎಲ್ಲ ಕೇಳ್ಬೇಕಾದ್ರೆ ಮತ್ತೆ ಈ ಭೂಮಿ ಹೆಂಗ ಸಜ್ಜಾಗೈತೆ ಆ ಉತ್ತಾರ ಬೇಕಾಗೈತಿ ನನಗೆ.
ಹೌದು.
ಈ ಭೂಮಿ ನಿನ್ನ ತಾಯಿದಿಂದ ಸಜ್ಜಾಗೈತೆ ಅಂದ್ರ ಇದನ್ನ ಯಾರ್ಯಾರನ್ನ ಕರ್ಕೊಂಡು ತಯಾರು ಮಾಡ್ಯಾಳ ನಿನ್ನ ತಾಯಿ ಸಜ್ಜು ಮಾಡ್ಬೇಕಾದ್ರ?
ಹಾ. ಹೌದು.
ಹೌದಲ್ಲೋ?
ಸಜ್ಜ ಹೆಂಗ ಮಾಡ್ಯಾಳ?
ಸಜ್ಜಿ ಹೆಂಗ ಮಾಡ್ಯಾಳು ಭೂಮಿ ಅನ್ನುವಂಥದ್ದು ಹೆಣ್ಣೈತೆ ಅಂತ ಹೇಳ್ತಿ.
ಹಾ.
ಇದ್ರ ಉತ್ತಾರಿ ಬೇಕಾಗೈತಿ ನನಗೆ. ಇದ್ರ ತಾಯಿ ಯಾರದಾರು, ತಂದೆ ಯಾರದಾರು, ಇತರ ದಡ ಆ ಕಡೆ ಐತಿ, ಈಕರ ಮಾರಿ ಆ ಕಡೆ ಐತಿ, ಈಕೆ ಕೈ ಕಾಲಿ ಆ ಕಡೆ ಅದಾವು, ಎಷ್ಟು ಮಕ್ಕಳ ಹಡದಾಳ ನಿನ್ನ ಭೂಮಿ ತಾಯಿ.
ಹೌದು. ಹಾ, ಏಸು ಮಕ್ಕಳ. ಹಾ.
ಯಾಕೋ ಭಾಳ ಶಾನ್ಯಾಕ ಅಂತಾಳ ಹೆಣ್ಮಗಳು ಒಂದೀಟ ಹೇಳ್ತಾಳ, ಭೂಮಿದ ಮಾರಿ ಆ ಕಡೆ ಐತೆ, ಕೈ ಆ ಕಡೆ ಅದಾವು, ಕಾಲು ಆ ಕಡೆ ಅದಾವು, ಈ ಭೂಮಿ ಯಾರ್ಯಾರನ್ನ ಕರ್ಕೊಂಡು ಸಜ್ಜು ಮಾಡ್ಯಾಳ ಅದನ್ನು ಹೇಳ್ತಾಳ.
ಹೌದು. ಹೇಳ್ತಾಳ. ಭೂಮಿ ಒಬ್ಬ ಹೊತ್ಕೊಂಡ್ರೆ ಬಗಲಾಗಿ ಹಿಡ್ಕೊಂಡು ಹೊಂಟನ್ಲ.
ಯಾಕಂದ್ರೆ ಅದನ್ನ ಹೇಳ್ತಾಳು, ಭೂಮಿ ನಂದೈತೆ ಅಂತ ಹೇಳ್ತಾಳ.
ಹೌದ. ಹೌದು.
ಆದ್ರೆ ಶಂಕಾಸುರದೈತಿ ಏನ್ ಮಾಡ್ತಾನು?
ಬಗಲಾಗ ಸುರುಳಿ ಮಾಡಿ ಸುತ್ತಕೊಂಡ.
ಈ ಭೂಮಿನ ಸುರುಳಿ ಮಾಡಿ ಸುತ್ತಕೊಂಡ ಬಗಲಾಗ ಹಿಡ್ಕೊಂಡು ಹೋಗಿ ಏನು ಮಾಡ್ತಾನು?
ಹಾ.
ನೀರಿನಾಗ ಸಮುದ್ರದಾಗ ಅಡಿಗೆ ಇಟ್ಕೊಂಡು ಕೂತಾನ.
ಹಾ.
ಯಾರನ್ನ?
ಭೂಮಿ.
ಈ ಭೂಮಿ ಸುರುಳಿ ಮಾಡಿ ಸುತ್ತಕೊಂಡ ಬಗಲಾಗ ಹಿಡ್ಕೊಂಡು ಹೋಗಿ ಸಮುದ್ರದಾಗ ಅಡಿಗೆ ಸಿಟ್ಕೊಂಡು ಕೂತಿದ.
ಹಾ. ಹೌದ.
ಅವಾಗ ಸ್ವತಃ ವಿಷ್ಣು ದೇವ್ರು ಏನು ಮಾಡ್ಯಾನ?
ಏನ್ ಮಾಡ್ಯಾರು?
ವರಹ ಅವತಾರ ತೊಟ್ಟಿ ಏನು ಮಾಡ್ಯಾನು? ಬಡ್ಯಾಗ ಹೋಗಿ
ಸಂಕಾಸುರದ ಐತನ ಹೊಡೆದ.
ಸಂಕಾಸುರ ದೈತನ ಹೊಡೆದ, ಭೂಮಿ ತಂದ ಮತ್ತೆ ಮ್ಯಾಲಿಟ್ಟಾನ.
ಹೌದು.
ಮತ್ತ ಅವಾಗ ಎಲ್ಲಿ ಹೋಗಿತ್ತಿವ್ರು ಹೆಣ್ಮಕ್ಳ ಎಲ್ಲ ಶಕ್ತಿ?
ಈಗ ಕೊಳ್ಳೋದು ಹೊಚ್ಚಾಕ ಹೋಗಿರ್ಬೇಕ.
ಹ್ಞೂ ಹೋಗಿರ್ಬೇಕು ಬಿಡ. ಅದ್ರಾಗ ಶಾನೆ ಅದಾಳ ಈಗ ಮಾಸ್ತರ್.
ಹಾ.
ಕೂಳು ಬಿಡ್ಯಾಕ ಡಾಕ್ಟರ್ನ ಕರ್ಸಾಕ, ಡಾಕ್ಟರ್ನ ಕೈಯಾಗ ಸಿಗಾಕ ಅದು ಅಟ್ಟ ಶಾನೆ ಅದಾರು.
ಹೌದ. ಹೌದ.
ಮತ್ತೇನಂತ ಕೇಳ್ತಾರು?
ಏನ್ ಕೇಳ್ತಾಳ ತಮ್ಮ?
ಯಾಕಂದ್ರ ನಿನ್ನ ಗಂಗಾ ಅಟ್ಟ ಹೆಚ್ಚಿದ್ರ ಗಂಗಾ ನಮ್ಮ ಹೆಚ್ಚಿನ ಕೆದಾಳು,
ಹಾ. ನಿಮ್ ಪರಮಾತ್ಮ ಇಲ್ಲಿ.
ನಿಮ್ಮ ಪರಮಾತ್ಮ ಯಾಕಾಲಿ ಇಟ್ಕೊಂಡ ನೆತ್ತಿ ಮ್ಯಾಲ ಅಂತ ಕೇಳ್ತಾಳ.
ಹೌದು ಗಂಗಾನ.
ಅಂದ್ರ ಗಂಗಾ ಹೆಚ್ಚಾದಳ ಈ ಮಾತಿನ ಮ್ಯಾಲ.
ಹೌದು, ದೇವದಾನವರಲ್ಲಿ ನಡೆದಿರ್ತಕ್ಕದನ ಸಿಟ್ಟಿಗೇರಿ ಸಮುದ್ರ ಮಾಡ್ಯಾರ ಮತ್ತನ.
ಆದ್ರ ನೋಡು, ಮಥನ
ಕಾಳು ಕೋಟಿ ವಿಸಾಲಿ ಆತು ಉತ್ಪನ್ನ.
ವಿಷ ಯಾರಿಗೆ ದಕ್ಕುದಲ್ಲ, ಕುಡದ ಪರಮಾತ್ಮ.
ಯಾಕ ಮ್ಯಾಗ ಕುಡಿಬೇಕಾಗಿತ್ತ?
ಯಾಕ ನಿಮ್ಮ ತಾಯಿ ಹೆಚ್ಚಿನ ಕೆದ್ದಳು ದೊಡ್ಡ ಕೆದ್ದಳು ಕುಡಿಬೇಕಾಗಿತ್ತಲ್ಲ, ಘಟ ಘಟ ನೀವು ಕುಡಿಬೇಡ ಅಂತ ಹೇಳಿ.
ನಿನ್ನ ಬಾಯಲ್ಲಿ ನೀನು ಹೇಳ್ತೀವಿ ವಿದ್ಯಾ, ನಿಮ್ಮ ತಾಯಿ ಕುಡಿಬೇಕಾಗಿತ್ತಲ್ಲ,
ಹೌದೌದು, ಹಾ ಕುಡಿಬೇಕಾಗಿತ್ತು.
ಪರಮಾತ್ಮನ ಯಾಕೆ ಕುಡುದ?
ಪರಮಾತ್ಮನ ಯಾಕೆ ಕುಡಿಬೇಕಾಗಿತ್ತು? ನೀಲಕಂಠ ಅನ್ನುವಂಥದ್ದು ನಾಮ ಬತ್ತು.
ಹೌದು
ಗಂಡಿಗೆ ಅವಾಗ ಗಂಟು ಬತ್ತು ಮಾಸ್ತರ್.
ಹೌದು.
ಗಂಡಿಗೆ ಅವಾಗ ಗಂಟು ಬತ್ತು. ಯಾವಾಗ ಪರಮಾತ್ಮ ವಿಷ ಕುಡ್ದು ನೋಡು ಅವಾಗ.
ಹಾ, ಈ ಹೆಣ್ಣಿಗೆ ಏನಾಗೈತಿ?
ಬೇಕಾದ್ರೆ ನಿನ್ನ ಲಳಿಗೆ ನೋಡಿ, ನೀ ಸಫಾಯಿ ಐತಿ, ನಿನ್ನ ಲಳಿಗೆ ಗಂಟು ಐತಿ ನೋಡ್ಕೋಬೇಕಾದ್ರ.
ಗಂಟಿಲ್ಲ,
ಐತನಿಕೆ ಲಳಿಗೆ ಚೆಕ್ ಮಾಡಿ ನೋಡಿ ಬರ್ತೋ ಮಾಸ್ತರ್ ಒಮ್ಮೆ.
ಸಪಾಯಿ ಐತಿ. ಇಲ್ಲ ಸಪಾಯಿ ಐತಿ.
ಯಾಕಂದ್ರೆ ಹಂಗೇನಾಗಂಗಿಲ್ಲ.
ಹಾ
ನಮ್ಮ ಪರಮಾತ್ಮ ಯಾವಾಗ ಅಲ್ಲಿ ಇಲ್ಲಿ ವಿಷ ಕುಡ್ದು ನೋಡು ಅವಾಗ ನೀಲಕಂಠ ನಾಮ ಬಂತು.
ಹಾ,
ಗಂಡಿಗೆ ಅವಾಗ ಗಂಟು ಬಂದೈತಿ.
ಗಂಗಾನ ಇಟ್ಕೊಂಡಾಗ
ನಿನ್ನ ಗಂಗಾ ಹೆಚ್ಚತ್ ಹೇಳಕ್ ಹೋಗಬೇಡ.
ತಂಪಾಗೈತೆ ಅಂತ ಹೇಳ್ತಾಳೆ. ಗಂಗಾನ ಇಟ್ಕೊಳ್ಳೋಣ.
ಗಂಗಾನ ಇಟ್ಕೊಂಡಾಗಿನ ತಂಪಾಗಿಲ್ಲ.
ಏನಾಗೈತಮ್ಮ ಅಲ್ಲಿ?
ಅಲ್ಲಿ ಪರಮಾತ್ಮ ಬಡ್ಡ್ಯಾಗದಾನ, ತೆಳಗ ಪರಮಾತ್ಮ, ಪರಮಾತ್ಮನ ಜಡಿ ಮೇಲೆ ಯಾರದಾರು?
ಹಾ, ಗಂಗಾ.
ಗಂಗಾ ಕೂತಾಳ ಅಂತ ಹೇಳ್ತಾಳ.
ಹೌದು,
ಗಂಗಾನ ಮೇಲೆ ಯಾರದಾರ?
ಚಂದ್ರಮದಾನ
ಹರಿಶ್ಚಂದ್ರ ನಮ್ಮದನ್ನ ನೋಡಿಲ್ಲ, ಕಾಣಂಗಿಲ್ಲ ಈಕ ಮಾಸ್ತರ್.
ಕಾಣೋದ್ರಕ್ಕಿಗೆ.
ಬಡ್ಡ್ಯಾಗ ಪರಮಾತ್ಮ, ನಡಬಾರಕ ಗಂಗಾ, ಮ್ಯಾಲ ಹರಿಶ್ಚಂದ್ರಾಮ.
ಹೌದು, ನಡಬಾರಕ್ ಸಿಕ್ಕೊಂದಾಳ.
ಬಡ್ಡ್ಯಾಗ ಸಿಕ್ಕಾಳ ಆಕಿ, ನಡಬಾರಕ ಆಕಿನ ಹಿರ್ಕೊಂಡು ಹೋಗಿ ನೀ ಹೆಚ್ಚಿದ್ರ ಇವತ್ತು. ಒಟ್ಟ ಆಕಿನ ಅಲ್ಲಿ ಇಡಬಾರ್ದು. ಈಕಿ ಮಸಬಿನಾಳ ವಿದ್ಯಾ ಇವತ್ತಿಂದ ಆಕಿನ ಹಿರ್ಕೊಂಡ ಮುಂದೆ ಹಾಡ್ತಾಳೆ ಈಕೆ ನೋಡ್ನು ಹೆಚ್ಚಿನಕ್ಕೆ ಆದ್ರ.
ಹಾ, ಹೌದು.
ಹೌದಲ್ಲೋ?
ಹಾ
ಯಾಕೋ ಭಾಳ ಚಂದ ಕೇಳಾಕತ್ತಾಳು.
ಹಾ, ಏನ್ ಕೇಳ್ತಾಳು?
ಮತ್ತೇನತ್ ಕೇಳ್ತಾಳ ಮಾಸ್ತರ? ಯಾಕಂದ್ರೆ ಮತ್ತೊಂದು ಮಾತೇನು ಕೇಳ್ತಾಳಂದ್ರ, ಸದಾಶಿವಂದ ನಾ ಒಂದು ಮಾತು ಹೇಳಿನಿ, ಆದಿ ನಂದಿ ಬಸವ
ಹೌದು, ಸದಾ ನಿನ್ನ ಸೇವಾ ನಾನು ಏನ್ ಹೇಳ್ತಾಳ?
ಸದಾ ನಿನ್ನ ಸೇವಾ ಅಂತ ಹಾಡಿ ಹೋಗಿನಿ.
ಹೌದು,
ಹೆಣ್ಮಗಳು ಏನು ಕೇಳ್ತಾಳು?
ಬಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ.
ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ.
ಹಾ,
ನಮ್ಮ ಸದಾಶಿವನ ವಿಷಯಕ್ಕೆ ಹೋದಪಟ್ಟ ಏನಂತ ಕೇಳ್ತಾಳು?
ಏನ್ತಾಳಪ್ಪ?
ಏ ಭಾಳ ಚಂದ ಕೇಳ್ಯಾಳ.
ಹಾ,
ಯಾಕಂದ್ರ ನಮ್ಮ ಸದಾಶಿವನ ತೇರು ಎಳಿಬೇಕಾದ್ರ ಇವ್ರವ್ವನ ಸೀರೆ ಸುತ್ತಾರ ಅಂತ ಹೇಳ್ತಾಳ ಈಕೆ.
ಹೌದು, ತೇರಿಗೆ.
ತೇರಿಗೆ ಸೀರೆ ಸುತ್ತಾಳತ್ತ, ಅಲ್ಲಿ ಹೆಣ್ಣಾಗೈತಿ ಹೊತ್ತು ಕೇಳ್ತಾಳ ಈಕೆ.
ಹಾ, ಮತ್ ನಿಮ್ಮ ತಾಯಿದ ಯಾಕೆ ಹೆಸರು ಬಂದಿಲ್ಲ ಅಲ್ಲಿ?
ಯಾಕ ನಿನ್ನ ತಾಯಿದ ಹೆಸರು ಬರ್ಬೇಕಾಗಿತ್ತಲ್ಲ, ಸದಾಶಿವ ಮುತ್ಯಂದ ಯಾಕೆ ಹೆಸರು ಬಂದೈತಿ?
ಅಲ್ಲಿ ಮ್ಯಾಲ ಕಳಸ ಒಂದೈತಿ.
ಕಳಸ ಒಂದೈತಿ. ವರ್ಷದಾಗ ಒಮ್ಮೆ ಮುಂಡಿಗೆ ಪದ ತೆಗಿತಾರ ಅವ್ರು.
ಹೌದು.
ವರ್ಷದಾಗ ಒಂದ ನುಡಿ ತೆಗಿತಾರ, ಭಾಳ ತೆಗಿಯಂಗಿಲ್ಲ ಅವ್ರು.
ಹಾ,
ಅವ್ರು ಏನು ಹೇಳ್ತಾರ ಅದೆಲ್ಲ ನಡ್ದೈತಿ ಈಗ ಸದ್ದ.
ಏನ್ ಹೇಳ್ಯಾರ ಈಗ?
ಏನು ಹೇಳಿರಂದ್ರ ಮಾಸ್ತರ, ಶಿಖರ ಮ್ಯಾಲ ಕೂತ ಗುಬ್ಬಿ ನೀರು ಕುಡಿತೈತೆ ಅಂತ ಹೇಳಿರ ಅವ್ರು.
ಹಾ, ಹೌದು.
ಏನಾಗಿತ್ತು ಈಗ?
ಈಗ ಏನಾಗಿತ್ತು? ಮುನಿಗೆ ಹೋಗಿತ್ತದ.
ಗುಬ್ಬಿ ನೀರು ಕುಡಿತೈತಿ ಶಿಖರ ಮ್ಯಾಲ ಅಂದರು.
ಹಾ,
ಈಗ 4 ವರ್ಷದಿಂದ ಈಗ ವರ್ಷ ವರ್ಷ ಏನಾಗತೈತಿ ಮಾಸ್ತರ?
ಏನಾಗತ್ತೈತಿ?
ಮಳಿ ಬಂದ ನೀರೆಲ್ಲ ಏನಾಗೈತೆ ಅಂದ್ರ ಧಾರಾಕಾರ ಆಗಿ ಊರುಗಳೆಲ್ಲ ಮುಣಗಾಕೈತಿ ಬಿಟ್ಟವು.
ಹೌದು.
ಶಿಖರ ಅಟ್ಟ ಕಾಣ್ತಾವ ಗುಡಿ ಮೇಲೂ.
ಹಾ,
ಅದು ಆಗಿ ಹೋಗೈತಿ.
ಹೌದು
ಎತ್ತುಗಳಗತ್ಲೆ ಮಕ್ಕಳ ಆ ಮನುಷ್ಯರಿಗೆ ಜಾಳಿಗೆ ಬರ್ತೈತಿ ಬಾಯಿಗೆ ಅಂತ ಹೇಳಿರ್.
ಹೌದು,
ಕರೋನಾದಾಗ ಬಂದು ಹೋತಲ್ರಿ ಎಲ್ಲರಿಗೂ ಜಾಳಿಗೆ.
ಜಾರಿಗೆ ಹಾದು ಹೋದವು.
ಇದನ್ನ ಯಾರು ನೋಡ್ದಾರು?
ಅವ್ರ.
ನಮ್ಮ ಸದಾಶಿವ ಮುತ್ಯ ಏನೇನು ನುಡ್ದಾನ ಅದೆಲ್ಲ ಆಗೈತಿ.
ಹೌದು.
ಇಂಥವ್ರು ನಿಮ್ಮ ಅವ್ವಗಳು ಒಬ್ರ ಬೇಕಲ್ಲ ನುಡ್ಯಾವ್ರು.
ನುಡ್ಯಾವ್ರು ಬೇಕಲ್ಲ.
ನಿಮ್ಮ ಅವ್ವಗಳು ನುಡ್ದಂಥದ್ದು ಏನಾರ ಆಯ್ತಂದ್ರ ಬಂದು ಹೇಳು.
ಹಾ.
ಅಂದ್ರ ನೀ ಹೆಚ್ಚಿನಕ್ಕೆ ಅನ್ನುವಂಥದ್ದು ಒಪ್ಕೊಂಡು ಈ ಮಾತಿನ ಮ್ಯಾಲ.
ಅವ್ರ ಏನಂತ ನುಡ್ದಾರ ತಮ್ಮ?
ಏನತ್ತ ನುಡ್ದಾರಂದ್ರ ಮಾಸ್ತರ,
ಹರಿಯ
ಎಷ್ಟು ಮಂದಿ ಗಂಡ್ರಾಗ್ಯಾರ ಅದನ್ನಾದ್ರೂ ಹೇಳ್ತಾನೆ ಕೇಳಿ. ನೀ ಸಿರಿ ಊಟದ ಹೇಳ್ತಿ ಕರೆ.
ಹಾ.
ಹರಿಯುವ ಹಾವಿನ ಗಂಡ ಆಗ್ಯಾನ, ಉರುವ ಕಿಚ್ಚಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ, ಈ ಕೆಲ್ಯಾರ ಎಟ್ಟಿ ಹೆಚ್ಚಳಂದ್ರ ಮಶಿಬನಾಳ ವಿದ್ಯಾನ ಗಂಡು ಅಕ್ಕ ನಾವು ಹೊತ್ತಿರೋದ್ರ ಒಳಗ.
ಹರಿವ ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ. ಮೂರ್ ಲೋಕ ಪುಂಡಿ ಪಚಾಕಿ ದೋಸ್ತ್ರ ಹೋದಿನ ತರು.
ಅವನು ಬಡತಿಗೆ ಸಿಗಾಕ ಹೋಗಬೇಡ.
ಹಾ.
ಅವನು ಬಡತನ ಭಾಳ ದೊಡ್ಡದೈತಿ ಮಾಸ್ತರ್.
ಹೌದ.
ಈಕಿನ ಸಿಕ್ಕಿಲ್ಲ ಅವನು ಬಡತದಾಗ.
ಇಲ್ಲ ಇಲ್ಲ.
ಯಾಕಂದ್ರೆ ಎಷ್ಟು ಮಂದಿರಿಗೆಲ್ಲ ಗಂಡ್ರಾಗ್ಯಾನು, ಅಲ್ಲೇ ನಿಮ್ಮ ಹೆಣ್ಮಕ್ಳು ಯಾರು ಇಲ್ಲ.
400 ಮಂದಿ ಹಂಡ್ರದಾರ ಅವಾಗ.
ಯಾಕಂದ್ರೆ ಇನ್ನೊಂದು ಮಾತು ಏನು ಕೇಳ್ತಾಳು?
ಏನಾಗ್ಯಾರ?
ಆದಿನಂದಿ ಬಸವ ಅಂದು ಪಟ್ನ ನಿಮ್ಮ ಬಸವಣ್ಣಗ ಮೊದಲು 3 ಕೋಡಿದ್ದು, ಈಗ ನೋಡಕ್ ಯಾಡ ಕೋಡದಾವು.
ಹಾ. ಹಾ. ಹೌದು. ಹೌದು.
ಯಾಕೊಂದು ಕೋಡಿ ಎಲ್ಲಿ ಹೋಗೈತಿ ಅಂತ ಕೇಳ್ಯಾಳ.
ಯಾ ಕೋಡಿಂದ ಹೇಳೋದು ಬೇಡ ತಮ್ಮ, ಏಸ್ ಕೋಡಿದ್ದು ಆಕೆ ಹೇಳಿ.
ಇಲ್ಲ 3 ಕೋಡಿ ಇದ್ದು ಅಂತ ಹೇಳ್ಯಾಳು.
ಮೊದಲು ಏಸ್ ಕೋಡಿದ್ದು ನೀ ಬರಾಬರಿ ಹೇಳ್ಬೇಕಂದ್ರ ನಾ ಹೇಳವ.
ಆಕೆ ಎಟ್ಟು ಕೆರ್ಕೊಂಡಳ ಅಟ್ಟ ಹೇಳಿ ಹೋಗುನು ಅಂತ ಹೇಳಿಲ್ಲ ಮಾಸ್ತರ್ ನಿನಗ.
ಹಿಂಗ?
ಆಕೆ ಎಟ್ಟು ಕೆರ್ಕೊಂಡಳ ಅಟ್ಟ ಮಲಮ್ ಹಚ್ಚಿ ಹೋಗುನು.
ಹಾ.
ಬರೇ 3 ಕೋಡದ ಕೇಳ್ಯಾಳ ಆಕೆ.
ಹೌದು.
ನಡಬಾರಕ್ಕೊಂದ ಪೂಜೆ ಮಾಡ್ತೀರಿ, ಆ ಕೋಡಿ ಏನಾಗಿ ಉಳ್ದೈತಿ ಅಂತ ಕೇಳ್ಯಾಳು.
ಒಂದ ಕೋಡಿದ ಕೇಳ.
ಈಗ ಸದ್ದ ಒಂದ ಮಾತಿನಾಗ ಹೇಳ್ಬೇಕಾದ್ರ ಆ ನಡುವಿನ ಕೋಲ ನಂದಿ ಕೋಡಿ ಏನಾಗಿ ಉಳ್ದೈತಿ ಅಂದ್ರ ನಂದಿ ಕೋಲಾಗಿ ಉಳ್ದೈತಿ.
ಏನಾಗಿತ್ತಮ್ಮ? ನಂದಿ ಕೋಲ.
ಈಗ ಸದ್ದ ಜಗದಾಗ ನಂದಿ ಕೋಲ ನಂದಿ ಕೋಲ ಅಂತೇಳಿ ಬಿರುದು ಉಳ್ದೈತಿ. ಅದರ
ಹಾ.
ದೇವರ ಮುಂದೆ ಏನಾಗಿ ಉಳ್ದೈತಿ?
ನಂದಿ ಕೋಲ.
ಈಗ ಸದ್ದ ನಂದಿ ಕೋಲ ಅಂತಾರಲ್ರಿ, ಮತ್ತೆ ಎಲ್ಲರಿಗೂ ಗೊತ್ತೈತಿ ಅದು.
ಹಾ.
ನಂದಿ ಕೋಲನ ಯಾಕಂತಾರು?
ಆ ಯಾತಕತ್ತಾರ?
ಯಾಕಂದ್ರ ಅಲ್ಲಿ ನಂದಿಗೆ 3 ಕೋಡಿದ್ದು ಬಸವನಗ.
ಹೌದು.
ಆ ನಡುವಿನ ಕೋಡ ಮುರಿದೈತಿ, ಅದರ ಸಂಬಂಧ ಏನಾಗಿ ಉಳ್ದೈತಿ? ನಂದಿ ಕೋಲಾಗಿ ಉಳ್ದೈತಿ.
ಅದಕ್ಕೆ ಅಲ್ಲಿ ನಡುವು ಪೂಜೆ ಮಾಡ್ತಾರ.
ಅದಕ್ಕೆ ಅದರ ಸಂಬಂಧ ಅಲ್ಲಿ ಪೂಜೆ ಆಗ್ಬೇಕಾಗೈತಿ. ಏನಾಗಿ ಉಳ್ದೈತಿ ಅಂತ ಕೇಳಿ ಕೊಂಬಾಗಿ ಉಳ್ದೈತಿ ನೋಡು ಮಾಸ್ತರ್. ಅದು ಹೇಳ್ಬೇಕಾದ್ರ ನಂದಿ ಕೋಲಾಗಿ ಉಳ್ದೈತಿ.
ಹಾ, ನಂದಿ ಕೋಲ.
ಈಗ ಜಗದಾಗ ನಂದಿ ಕೋಲ ಅಂತೇಳಿ ಹೆಸರು ಬಿದ್ದೈತಿ.
ಹಾ.
ಈಕೆ ಕೇಳೋದು ಎಟ್ಟೈತಿ, ಇನ್ನ ಭಾಳ ಕೇಳ್ಯಾಳ.
ಏನ್ ಕೇಳ?
ಸಣ್ಣ ಹಂಗ ನಡಿಲಿ, ಭಾಳ ಹೊತ್ತು ಮಾತಾಡೋದು ಬೇಡ, ನಡಿಲಿ.
ಹಾ ಹಾ.